ನಮಸ್ಕಾರ ರೀ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ. ನಾವು ಇವತ್ತು ಹೋಗತ್ತಿದ್ದೀವ್ರಿ ಧಾರವಾಡಕ್ಕೆ ಬೆಳಗಾವಿಯಿಂದ. ನಮ್ಮ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಮತ್ತು ಅಂಬಾರಿ ಮೆರವಣಿಗೆ ಇದೆ ರೀ. ಇಲ್ಲಿ ಪ್ರತಿ ವರ್ಷ ಅಯ್ಯಪ್ಪನ ಮಹಾಪೂಜೆ ಮತ್ತು ಅಂಬಾರಿ ಮೆರವಣಿಗೆ ಪ್ರತಿ ವರ್ಷ ನಡೆಯುತ್ತದೆ ರೀ. ನಮ್ಮ ಶ್ರೀ ರಮೇಶ್ ಪಾತ್ರೋಟ್ ಗುರುಸ್ವಾಮಿಗಳ ಕಡೆಯಿಂದ ಇದು ಪ್ರತಿ ವರ್ಷ ನಡೆಯುತ್ತೆ. ಇದೆ ನೋಡ್ರಿ ನಮ್ಮ ಧಾರವಾಡದಲ್ಲಿರುವ ಸನ್ನಿಧಾನ, ಅಯ್ಯಪ್ಪನ ಸನ್ನಿಧಾನ. ನಮ್ಮ ಗುರುಗಳಾದ ಶ್ರೀ ರಮೇಶ್ ಪಾತ್ರೋಟ್ ಅವರ ಮನೆ ಮೇಲೆ ಅಯ್ಯಪ್ಪನ ಸನ್ನಿಧಾನ ಇದೆ ರೀ. ಪ್ರತಿ ವರ್ಷ ಇಲ್ಲಿ ಅಂಬಾರಿ ಮೆರವಣಿಗೆ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಯಾರ್ಯಾರು ಬಂದಿಲ್ರಿ, ಮುಂದಿನ ವರ್ಷ ತಪ್ಪದೇ ಬರ್ಬೇಕ್ರಿ. ಈ ವಿಡಿಯೋ ನೋಡ್ರಿ, ಪೂರಾ ಲಾಸ್ಟ್ ಮಟ್ಟ ನೋಡ್ರಿ. ಈಗ ರಾತ್ರಿ ಇದೆ, ನಿಮ್ಗೆ ಲೈಟಿಂಗ್ನ ತೋರಿಸ್ಬೇಕಂತ ರಾತ್ರಿನ ವಿಡಿಯೋ ಮಾಡಿದೇನ್ರಿ. ನಾಳಿದ ತಯಾರಿ ತುಂಬಾ ಜೋರ್ ನಡೀತಿದೆ ಈಗ. ಒಳಗ ಬೆಳಗಿನ ಪೂಜಾ ನಡೀತ್ರಿ. ಬೆಳಿಗ್ಗೆ 5:30ಕ್ಕ ನವಗ್ರಹ ಶಾಂತಿ ಹೋಮ, ಲಕ್ಷ್ಮೀ ಶಾಂತಿ ಹೋಮ ಹಾಗೂ ಗಣ ಹೋಮ ನಡೆಯುತ್ತಾರೆ ಬೆಳಗಿನ 5:30ಗೆ. ಇದು ಸುಭದ್ರ ಅಂತೇಳಿ ಆನೆ, ನಮ್ಮ ಅಯ್ಯಪ್ಪನ ಅಂಬಾರಿ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳುವ ಸುಭದ್ರ ಅಂತ ಆನೆ. ಚಲೋ ಐತ್ರಿ ತುಂಬಾ ಮೇಳ. ಇದು ಶ್ರೀ ಸಾಯಿ ಮಂದಿರದಿಂದ ರೀ ನಮ್ಮ ಸನ್ನಿಧಾನವರೆಗೂ, ಅಯ್ಯಪ್ಪನ ಸನ್ನಿಧಾನವರೆಗೂ ಮಠ ಕುಂಭಮೇಳ ನಡೆಯುತ್ತದೆ. ಇದು ನಡೀತಾ ಇರುವ ಸಂಭ್ರಮ ರೀ. ಇದರ ದಿನಾಂಕ 22-12-2024ರಂದು ನಡೆಯತೈತ್ರಿ ಇದು. ಕುಂಭಮೇಳ ಬಂತ್ರಿ ಇನ್ನೇನು ಸನ್ನಿಧಾನ.
ಈ ಕುಂಭಮೇಳದಲ್ಲಿ ತುಂಬಾ ಮಹಿಳೆ. ಸ್ವಾಮಿಯೇ ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ ಶರಣಮಯ್ಯಪ್ಪ. ಈ ಶ್ರೀ ಧರ್ಮಶಾಸ್ತ್ರ ಸೇವಾ ಸಮಿತಿ, ಸಾಯಿನಗರ, ಧಾರವಾಡದಲ್ಲಿ ನಡೆಯುತ್ತೆ ಇದು. ಪ್ರತಿ ವರ್ಷ ಮೆರವಣಿಗೆ, ಕುಂಭಮೇಳ, ಪೂಜಾ. ಈಗ ಪಂಚಾಮೃತ ಅಭಿಷೇಕ ಮತ್ತು ಅಲಂಕಾರ, ಮಹಾಪೂಜೆ, ಮಂಗಳಾರತಿ, ಮಂತ್ರ, ಪುಷ್ಪ ನೈವೇದ್ಯ. ಇದು ಬೆಳಗಿನ ಟೈಮ್ ನಡೆಯುತ್ತೆ. ಅಯ್ಯಪ್ಪನ ದರ್ಶನ ತುಂಬಾ ಭಾಳ ರಶ್ ಇತ್ರಿ, ಅದಕ್ಕಾಗಿ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ರಿ. ಇಲ್ಲಿ ಸಂಗೀತ ಕಾರ್ಯಕ್ರಮ ನಡೀತಾ ಇದೆ ರೀ. ನಮ್ಮ ಜೂನಿಯರ್ ಡಾಕ್ಟರ್ ರಾಜ್ಕುಮಾರ್ ಅವರು ಬಂದಿದ್ದಾರೆ ಮತ್ತು ಜೂನಿಯರ್ ಅಪ್ಪು ಅವರು ಬಂದಿದ್ದಾರೆ. ಇಲ್ಲಿ ಅನ್ನ ಮಹಾಪ್ರಸಾದ ಇರುತ್ತೆ ರೀ.
ಈ ಗಂಧದ ಗುಡಿಯಲ್ಲಿ ನೆಲೆಸಿಹಳು.
ಅಂಬಾರಿ ಮೆರವಣಿಗೆ ತಯಾರಿ ನಡೆಯೈತ್ರಿ. ಇನ್ನೇನು ಅಂಬಾರಿ ಅಯ್ಯಪ್ಪ. ನಮಗೂ ಟೈಮ್ ಸಿಕ್ಕಿರ್ಕಿಲ್ರಿ, ತುಂಬಾ ಗರ್ದಿ ಐತ್ರಿ ಬಹಳ. ಅದಕ್ಕಾಗಿ ಈಗ ನಿಮ್ಗ ಅಯ್ಯಪ್ಪನ ದರ್ಶನ ಮಾಡ್ಸತೇನ್ರಿ ನೋಡ್ರಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಇದು ಇರೋದು ಧಾರವಾಡ ಸಾಯಿ ನಗರದಲ್ಲಿ ರೀ, ಸಿದ್ಧಾರೂಢ ಮಠದ ಹತ್ತಿರ. ಮನೆ ಮೇಲೆ ಇದೆ ರೀ ಇದು. ಹೂವಿನ ಅಲಂಕಾರ.
ನಾವ್ ಅಲ್ಲಿ ಹೋಗಿ ಬರ್ಗುಡಕ ಚಲೋ ಆಗಿತ್ರಿ ಮೆರವಣಿಗೆ, ಅಂಬಾರಿ ಮೆರವಣಿಗೆ ಚಲೋ ಆಗಿತ್ರಿ. ತುಂಬಾ ಊರಿಂದ ಈ ಮೆರವಣಿಗೆ ತುಂಬಾ ಚೆನ್ನಾಗಿ ಇತ್ರಿ. ಈ ಸಲ ಯಾರ್ಯಾರು ಮಿಸ್ ಮಾಡ್ಕೊಂಡಿರಿ ಪ್ರತಿಯೊಬ್ರು ಬರ್ಬೇಕ್ರಿ ಮುಂದಿನ ವರ್ಷ. ಈ ವರ್ಷ ಯಾರು ಮಿಸ್ ಆಗೈತಿ ನಮ್ಗೆ ಗೊತ್ತಾಗಿಲ್ರಿ. ಮಡಿ ರೋಡ್ ಧಾರವಾಡದಲ್ಲಿ ಅಯ್ಯಪ್ಪನ ಮೆರವಣಿಗೆ, ಅಂಬಾರಿ ಮೆರವಣಿಗೆ. ನೋಡ್ರಿ ಅಯ್ಯಪ್ಪನ ದರ್ಶನ ಮತ್ತು ಮೆರವಣಿಗೆ ಸುಭದ್ರ ಅಂಬಾರಿ. ಹೇಗೆ ಅಲಂಕಾರ ಅಯ್ಯಪ್ಪನ ದರ್ಶನ. ತುಂಬಾ ವಿಜೃಂಭಣೆಯಿಂದ ಈ ಮೆರವಣಿಗೆ ನಡೆಯುತ್ರಿ. ಯಾರ್ಯಾರು ಭಾಗಿಯಾಗಿಲ್ಲ. ಇದು ನೋಡ್ರಿ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನ. ಬೆಳಗ್ಗೆ ಇಲ್ಲಿಂದನೇ ಕುಂಭಮೇಳ ಹೋಗಿತ್ರಿ. ಈಗ ಸಂಜೆಗೆ ದೀಪ ಇಲ್ಲಿ ಹಚ್ತಾರ್ರಿ.
ಕೊನೆ ತನಕ ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಗೆಳೆಯರೇ. ವಿಡಿಯೋ ಯಾರಿಗಿಷ್ಟ ಆಗಿದೆ, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.